ಚಿಂತಾಮಣಿ ಸಾರ್ವಜನಿಕ ಆಸ್ಪತ್ರೆಗೆ ಲೋಕಾಯುಕ್ತ ಅಧಿಕಾರಿಗಳು ದಿಢೀರ್ ಭೇಟಿ. ಚಿಂತಾಮಣಿ ನಗರದ ಸಾರ್ವಜನಿಕ ಆಸ್ಪತ್ರೆಗೆ ದಿಢೀರಂತ ಭೇಟಿ ಕೊಟ್ಟ ಲೋಕಾಯುಕ್ತ ಅಧಿಕಾರಿಗಳು ರೋಗಿಗಳ ಯೋಗಕ್ಷೇಮವನ್ನು ವಿಚಾರಿಸಿ, ನಿಮ್ಮಿಂದ ಯಾರಾದರೂ ಲಂಚವನ್ನು ಪಡೆದರೆ ನಮ್ಮ ಗಮನಕ್ಕೆ ತಂದುಕೊಡಿ ಎಂದು ಹೇಳಿ, ಮತ್ತೆ ಎಲ್ಲಾ ಶೌಚಾಲಯ ಕೊಠಡಿಗಳನ್ನು ವೀಕ್ಷಿಸಿ ಸ್ವಚ್ಛತೆಯನ್ನು ಕಾಪಾಡುವ ಬಗ್ಗೆ ಆಸ್ಪತ್ರೆಯ ಸಿಬ್ಬಂದಿಗೆ ತಿಳಿಸಿದರು. ಹಾಗೆಯೇ ಸಾರ್ವಜನಿಕರು ಲೋಕಾಯುಕ್ತ ಅಧಿಕಾರಿಗಳಿಗೆ ಆಸ್ಪತ್ರೆಯ ಸಿಬ್ಬಂದಿಗಳ ಮೇಲೆ ದೂರುಗಳ ಸುರಿಮಳೆ ಸುರಿಸಿದರು. ರಾತ್ರಿ ವೇಳೆ ವೈದ್ಯರು ಇಲ್ಲದ ಕಾರಣ ಅನೇಕ ರೋಗಿಗಳಿಗೆ ತೊಂದರೆ ಉಂಟಾಗುತ್ತಿದ್ದು, ರಾತ್ರಿ ವೇಳೆ ಚಿಕಿತ್ಸೆಗಾಗಿ ಯಾರೇ ಬಂದರೂ ಕೂಡ ಜಿಲ್ಲಾಸ್ಪತ್ರೆಗೆ ಬರೆದು ಕಳುಹಿಸಿಕೊಡುತ್ತಾರೆ ಎಂದು ತಮ್ಮ ನೋವನ್ನ ತೋಡಿಕೊಂಡರು. ಹಾಗೆ ಮಾತನಾಡಿದ ಆಸ್ಪತ್ರೆಯ ಆಡಳಿತಾಧಿಕಾರಿಯಾದ ಸಂತೋಷ್ ರವರು ಸಿಬ್ಬಂದಿ ಕೊರತೆಯ ಬಗ್ಗೆ ಅಧಿಕಾರಿಗಳಿಗೆ ತಿಳಿಸಿದರು. ಆಸ್ಪತ್ರೆಯ ಗೋಡೆಗಳ ಮೇಲೆ ಹಲವು ಸ್ಟಿಕ್ಕರ್ಸ್ ಅಂಟಿಸಿದ್ದು, ಗೋಡೆಗಳ ಮೇಲೆ ವಿಚಿತ್ರವಾಗಿ ಕಾಣುತ್ತಿದ್ದು, ಕೂಡಲೇ ಎಲ್ಲ ಸರಿಪಡಿಸಿ ಎಂದು ತಿಳಿಸಿ, ಅಡಿಗೆ ಕೋಣೆ ವೀಕ್ಷಿಸಲು ಹೋದಾಗ ಅಡಿಗೆ ಕೋಣೆಯಲ್ಲಿ ಸ್ವಚ್ಛತೆ ಮತ್ತು ಸಾಂಬಾರು ಮತ್ತು ಅಕ್ಕಿ ಬೇಳೆಕಾಳುಗಳನ್ನು ವೀಕ್ಷಿಸಿದಾಗ ಕಡಲೆಕಾಳು, ಬಟಾಣಿ ಎಲ್ಲವೂ ಸುಮಾರು ತಿಂಗಳುಗಳು ಆಗಿರುವ ಕಾರಣ ಕಾಳು ಸಾಂಬಾರಿಗೆ ಹಾಕುತ್ತಿದ್ದು, ಅದನ್ನು ಕಂಡು ಅಲ್ಲಿನ ಸಿಬ್ಬಂದಿಗೆ ತರಾಟೆಗೆ ತೆಗೆದುಕೊಂಡರು. ರೋಗಿಗಳಿಗೆ ಒಳ್ಳೆಯ ಆಹಾರವನ್ನು ಕೊಡುವುದಕ್ಕೆ ಸರ್ಕಾರ ಇಷ್ಟೊಂದು ಖರ್ಚು ಮಾಡ್ತಾ ಇದ್ರು, ಕೂಡಲೇ ಇದನ್ನ ಬದಲಿಸಿ, ಇಲ್ಲವಾದಲ್ಲಿ ನಿಮ್ಮ ಮೇಲೆ ಕಾನೂನು ಕ್ರಮ ಕೈಗೊಳ್ಳಲಾಗುತ್ತೆ ಎಂದು ಆಸ್ಪತ್ರೆ ಸಿಬ್ಬಂದಿಗೆ ಎಚ್ಚರಿಕೆಯನ್ನ ಕೊಟ್ಟರು. ಮಾಧ್ಯಮಗಳ ಜೊತೆ ಮಾತನಾಡಿದ ಲೋಕಾಯುಕ್ತ ಅಧಿಕಾರಿಗಳು, ಮಾನ್ಯ ಲೋಕಾಯುಕ್ತ ಆದೇಶದ ಮೇರೆಗೆ ಸರ್ಕಾರಿ ಕಚೇರಿಗಳಿಗೆ ದಿಢೀರನೆ ಭೇಟಿ ಕೊಟ್ಟು ಲೋಕಾಯುಕ್ತ ಆಕ್ಟ್ ಏನು ಲೋಪದೋಷಗಳು ಕಂಡುಬರುತ್ತವೆ ಅದನ್ನು ನಾವು ಲಿಸ್ಟ್ ಮಾಡಿ ಸಾಮಂಸ ಅಧಿಕಾರಿಗಳಿಗೆ ಸಲಹೆ ಸೂಚನೆಗಳನ್ನು ನೀಡಿ ಅದನ್ನು ಸರಿಪಡಿಸಿಕೊಳ್ಳಲು ಹೇಳಿದರು. ಹಾಗೆ ಇವತ್ತಿನ ದಿನ ಚಿಂತಾಮಣಿ ಆಸ್ಪತ್ರೆಗೆ ಗುರುತ್ಕರವಾದ ಆರೋಪಗಳು ಬಂದಿದ್ದು, ಆದ್ದರಿಂದ ದಿಢೀರನೆ ಭೇಟಿ ಕೊಟ್ಟು ಇಲ್ಲಿ ಸುಮಾರು ಕೆಲಸಗಳು ಆಗಬೇಕಿದೆ, ಸ್ವಚ್ಛತೆಯನ್ನ ಕೂಡ ಮಾಡಬೇಕಿದೆ. ಹಾಗೆ ಇಲ್ಲಿನ ವೈದ್ಯರು ಮತ್ತು ಸಿಬ್ಬಂದಿ ಜಾಸ್ತಿ ನಿರ್ಲಕ್ಷ್ಯ ಮತ್ತು ವರ್ತನೆ, ಅದರ ಬಗ್ಗೆ ಆಡಳಿತ ಅಧಿಕಾರಿ ಜೊತೆ ಚರ್ಚೆ ಮಾಡಿದ್ದೀನಿ. ನಮಗೆ ಏನು ಇಲ್ಲಿನ ಲೋಪದೋಷಗಳು ಕಂಡುಬಂದಿದೆ ಅದನ್ನು ಸ್ವಚ್ಛತೆ ಆಗಿರಬಹುದು, ಅಧಿಕಾರಿ ಸಿಬ್ಬಂದಿ ನಡವಳಿಕೆ ಆಗಿರಬಹುದು, ಇನ್ನು ವಾರ್ಡ್ ಸ್ವಚ್ಛತೆ ಬಗ್ಗೆ ಕೆಲವೊಂದು ರಿಪೇರಿ ಅಂಶಗಳು ಇರಬಹುದು, ಇದರ ಬಗ್ಗೆ ಕುರಿತು ಮಾನ್ಯ ಲೋಕಾಯುಕ್ತರಿಗೆ ವರದಿಯನ್ನ ಕೊಡುತ್ತೇವೆ ಎಂದು ತಿಳಿಸಿದರು.
ವಾರಂಟಿ ಪೀರಿಯಡ್ ಆವತ್ತೆಲ್ಲ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ತಾರೆ. ಅವ್ರು ಬರಲ್ಲ ರೀ, ನೀವು ಕೇಳ್ಬೇಕಲ್ವಾ?
ಸರ್, ಅವ್ರು ಸರ್, ಅವ್ರಿಗೆ ಕಂಪ್ನಿಯವ್ರಿಗೇನೆ ಫೋನ್ ಮಾಡ್ತಾನೆ ಇದ್ದೀವಿ ಸರ್.
ರಿಮೈಂಡರ್ ಮಾಡ್ಬೇಕು, ಹೆಂಗ್ ಮಾಡ್ಬೇಕು?
ಅವ್ರು ಫೋನೇ ರಿಸೀವ್
ಚೆಕ್ ಮಷಿನರಿ ಅಮ್ಮ ಎಷ್ಟಿದಾವೆ ಬ್ಯಾಲೆನ್ಸ್? ಯಾರು ನೀವಾ? ತಾವೇನಿದ್ದೀರಿ?
ಅದು ಹೇಗೆ ಕೆಲಸ ಮಾಡ್ತೀವಿ ಹೇಳಿ ನೋಡೋಣ. ಎಲ್ಲ ಅಕ್ಯುರೇಸಿ ಇದೆಯಾ? ಕರೆಕ್ಟ್ ಇದೆ, ಸಮಸ್ಯೆ ಇಲ್ಲ. ಇದರಲ್ಲಿ ಕೊರತೆ ಇದೆಯಾ? ಏನು ಕೊರತೆ ಇಲ್ಲ. ಹೇಳಿ, ಹೇಗೆ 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 ಮಾಡ್ತೀವಿ, ಕೆಲಸ ಮಾಡ್ತೀವಿ?
ಇದು ಒಂದು
ಹ್ಮ್ ಹ್ಮ್ Where artery?
ಒಂದು
ಹ್ಮ್ ಯಾರು ವಾಪಸ್ ಕಳಿಸ್ತಾ ಇಲ್ಲ, ಯಾರು ವಾಪಸ್ ಕಳಿಸ್ತಾ ಇಲ್ಲ ನೀವು.
ಇಲ್ಲ.
ಹಾ?
ಇದರಲ್ಲಿ ಟ್ವೆಂಟಿ ತ್ರೀ ಪೇಷಂಟ್ಸ್
ಒಂದು ಮಿನಿಟ್.
ಒಬ್ಬೊಬ್ಬರಿಗೆ ಒಬ್ಬೊಬ್ಬರು ವೇಟ್ ಪ್ರೈಸ್ ಇರುತ್ತೆ, ಒಬ್ಬೊಬ್ಬರು ವೇಟ್ ಪ್ರೈಸ್ ಇರುತ್ತೆ. ಒಬ್ಬೊಬ್ಬರಿಗೆ ಸೀರಮ್ ಕ್ರಿಯೇಟಿನಿನ್ ಬಂದ್ಬಿಟ್ಟು ಒಂದು ಹಂಡ್ರೆಡ್ ಇರುತ್ತೆ.
ಟ್ರೈನಿಂಗ್ ಹೊರಗಡೆ ಟ್ರೈನಿಂಗ್.
ಹಾ.
ಇನಿಷಿಯಲಿ ನೋಡಿದ್ವಿ, ಮತ್ತೆ ಬಿ ಪಿ ಎಲ್ಲ ಜಾಸ್ತಿ ಆಗಿತ್ತು ಮೊನ್ನೆ ನೈಟ್ ಎಲ್ಲ ಎಲ್ಲ ಬಂದಿತ್ತು.
ಹ್ಮ್
ಮತ್ತೆ ಸ್ವಲ್ಪ ಸ್ಟೆಬಿಲೈಸ್ ಮಾಡಿ ಮತ್ತೆ ನಿಮ್ಹಾನ್ಸ್ ಅಂತ ಮಾಡಿದ್ವಿ. ಮತ್ತೆ ಅಲ್ಲಿ ಸಿ ಟಿ ಸ್ಕ್ಯಾನ್ ಎಲ್ಲ ಮಾಡಿ ಅಲ್ಲಿ ಬ್ಲೀಡಿಂಗ್ ಅಂತ ಮತ್ತೆ ಅವರು ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿ ಸ್ಟೆಪ್ ಡೌನ್ ಟ್ರೀಟ್ಮೆಂಟ್ಗೆ ನಮಗೆ ನಾವಿಲ್ಲಿ ಅವ್ರಿಗೆ
ಟ್ವೆಂಟಿ ಫೋರ್ ಅವರ್ಸ್ ಇರ್ತಾರೆ ಡಾಕ್ಟರ್ಸ್, ಇರಲ್ಲ ಅಂತ ಕಂಪ್ಲೇಂಟ್ ಇದೆ ನಮಗೆ.
ಸರ್, ಡ್ಯೂಟಿ ಬಂದು
ಸೊ ನೀವು ಇದನ್ನು ಇರಲ್ಲ, ಇಷ್ಟು ಯಾರೋ ನರ್ಸ್ಗೆ ಕರ್ಕೊಂಡು ಹೋಗ್ತಾರೆ ಅಂತ ಹೇಳಿ ಎನ್ ಎಸ್ ಎಲ್ ನಿಮ್ಮ ಯಾರು ಡಿ ಎಚ್ ಮಾಡ್ಬೇಕು ಅದನ್ನ ಅವರು ಫೈಂಡ್
ಸರಿ, ನಾವು ಲೆಟರ್ ಕೊಟ್ಟಿದ್ದೀವಿ ಸರ್.
ನನಗೆ ರಿಕ್ವೆಸ್ಟ್ ಕೊಡಿ. ಅದು ನೋಡಿ, ಕಂಪ್ಲೇಂಟ್ ಇದೆ, ಸರಿಯಾಗಿ ಮೇಂಟೈನ್ ಮಾಡ್ಕೊಳ್ಳಿ.
ಕೋವಿಡ್ ಟೈಮು ಮಾತ್ರ ಯೂಸ್ ಮಾಡ್ತಾ ಇದ್ದೆ. ಇದೆಲ್ಲ ಆ್ಯಕ್ಚುಲಿ ನಮಗೆ ಡೊನೇಟ್ ಮಾಡಿ ಸರ್, ಸಪ್ಲೈ ಬಂದಿತ್ತು ಮತ್ತು
ಅಲ್ಲ, ಓಕೆ, ತೊಂದರೆ ಇಲ್ಲ. ಯಾವ್ದು ಅವಶ್ಯಕತೆ
ಹೇಳಿ ಸರ್. ನಿನ್ನೆ ಸರ್, ಮೊನ್ನೆ ಹೋಗ್ಬೇಕು, ಹೋಗ್ಬೇಕು, ಹೋಗ್ಬೇಕು ಸರ್. ಮೊನ್ನೆ ಹತ್ತುವರೆಗೆ ನಾನು ಆಸ್ಪತ್ರೆಗೆ ನಾನು ಬಿಟ್ಟಿದ್ದೆ. ಹತ್ತುವರೆಗೆ ರಾತ್ರಿ. ಸಂತೋಷ್ ಸಾಹೇಬರು ನಾನು ಎಮರ್ಜೆನ್ಸಿ ಕೇಸ್ ಅಂತ ಇವರು ಬಂದಿದ್ದರು. ಆ ಬೇರೆಯವರು ಆಸ್ಪತ್ರೆಯಲ್ಲಿ ಯಾರು?
ನಾವು ಕನ್ಸಿಡರ್ ಮಾಡೋಣ.
ಸರ್, ಇವ್ರು ಕಟ್ತೀವಿ ಸರ್, ಮಾಡ್ಕೊಂಡು ಹೋಗೋದಿಲ್ಲ, ಇನ್ನು ಬರೋನು ಇದು ಮಾಡೋದಿಲ್ಲ. ಬಟ್ ಐದು ಎಂಟು ಜನ ಹತ್ತು ಜನ ಅಲ್ಲಿ ಕೂತ್ಕೊಳ್ಳೋದು.
Students students
I D card ಹಾಕ್ಲಿಕ್ಕೆ ಹೇಳಿ. ಅಟ್ಲೀಸ್ಟ್ ನೀವು ಅಡ್ಮಿನಿಸ್ಟ್ರೇಟರ್ ಅಂತ ಗೊತ್ತಾಗ್ತದೆ, ಅವರಿಂದ ಗೊತ್ತಾಗುತ್ತೆ. I D card circular ಇದೆ. ನಾಗರಾಜ್, ನೋಟ್ ಮಾಡ್ಕೊಳ್ಳಿ, ಹಾಕೊಳ್ಳಿಕ್ಕೆ ಅವ್ರಿಗೆ ಇನ್ಸ್ಟ್ರಕ್ಷನ್ ಕೊಡ್ಲಿಕ್ಕೆ. ನನಗೆ ಹೊರಗಡೆ ಯೂಸ್ ಮಾಡಬಾರ್ದು. ಅನುಪಯುಕ್ತ ಅನುಪಯುಕ್ತ ಅಂದ್ರೆ ಎಸಿಬೇಕು. ಅನಾವಶ್ಯಕ ಜನರಿಗೆ ಜಾಗನ ಇರಬಾರ್ದು. ಈಗ ಅನುಪಯುಕ್ತ ಇರಲೇಬಾರ್ದು, ಉಪಯುಕ್ತನೇ ಇರ್ಬೇಕೆಲ್ಲ. ಉಪಯೋಗ ಕೊಡಿ ಅಂದ್ರೆ ಎಸಿರಿ. ಯಾರು ಹೇಳ್ತಾರೆ? ನೀವು ಬರ್ಸಿದ್ದ ಅದನ್ನ?
ಅಲ್ಲ ಸರ್, ನಾವು ಐದಕ್ಕೆ ಬಂದಾಗ ವೇಸ್ಟ್ ಸಾಮಾನೆಲ್ಲ.
ಯಾವುದು ವೇಸ್ಟ್ ಇಲ್ಲಪ್ಪ. ವೇಸ್ಟ್ ಆಗಿ ಡಿಸ್ಪೋಸಲ್ ಮಾಡಿ. ನಿಮ್ಮ ಸಾಹೇಬ್ರಿಗೆ ಹೇಳ್ಬಿಟ್ಟು ಏನು ಪ್ರೊಸೀಜರ್ ಇರ್ತದೆ, ಸರ್ಕಲ್ ಬಗ್ಗೆ ಡಿಸ್ಪೋಸಲ್ ಮಾಡಿ. ತೆಗೆದೇ ನೋಡೋಣ, ಒಳಗಿದೆ ನೋಡೋಣ, ಹಾವಿದೆಯಾ, ಇದು ಇದೆಯಾ, ಏನಿದೆ ನೋಡೋಣ.
ಹಸಿಗೆ ಡೊನೇಷನ್ ಸರ್.
ಅದನ್ನ ಚೇಂಜ್ ಮಾಡ್ತಾರೆ, ಬೇಡ ಇರ್ತದೆ ಯಾಕೆ?
ಮುಗಿಸೋದಿತ್ತು ಸರ್.
ಹ್ಞೂ, ಗೊತ್ತಾಯ್ತು. ಇದೇನಿದು?
ಅದು ಇದು ಹಳೆ ಸರ್.
ವೇಸ್ಟ್ ಅಂದ್ರೆ ಹೆಸರು ಬಿಡ್ಬೇಕು. ಏನು ವೇಸ್ಟ್ ಜಾಗ ಇರಬಾರ್ದು. ಹ್ಞೂ, ಗೌರ್ಮೆಂಟ್ ಪ್ರಾಪರ್ಟಿ ನಿಮ್ದಲ್ವಾ ಅದು?
ನಮ್ಮ
ನಿಮ್ದು ಗೌರ್ಮೆಂಟ್ ಜಾಗ, ನಿಮ್ದು ಏನೋ ವೇಸ್ಟ್ ಇಟ್ಕೊಳ್ಳೋ ಜಾಗ ಕೊಡ್ತಿಲ್ಲ ಅದು.
ಇಲ್ಲಾಂದ್ರೆ ಕ್ಲೀನ್ ಮಾಡಲ್ಲ ಅಂದ್ರೆ ನನಗೆ ವೇಸ್ಟ್ ಮಾಡ್ತಾರೆ.
ಹಾ, ಅರ್ಥ ಆಯ್ತಾ? ಸರ್ಕಾರ ಕೊಟ್ಟಿದ್ದು ನಿಮ್ದು ವೇಸ್ಟೇಜ್ ಅಂದ್ರೆ ಇರ್ಲಿಕ್ಕಲ್ಲ. ನೀವು ಒಳ್ಳೆ ಕೆಲಸ ಮಾಡಲಿ, ಒಳ್ಳೆ ಊಟ ಕೊಡ್ಲಿ ಜನರಿಗೆ, ಆ, ಆ, ತೃಪ್ತಿ ಆಗೋಷ್ಟು ಊಟ ಕೊಡ್ಲಿ ಅಂತ ಹೇಳಿ, ಆಯ್ತಾ?
ನಾಳೆ ಸರ್.
ನಿಮ್ಗೆ ಅವಕಾಶ ಕೊಟ್ಟಿದ್ದಾನೆ ದೇವರು, ಅದು ಮಾಡಿ. ಸುಮ್ಮನೆ ವೇಸ್ಟೇಜ್ ಇಟ್ಕೋಬೇಡಿ. ಊಟ ಕೊಡ್ಬೇಕು ಬೆಳಗ್ಗೆ ಇಲ್ಲ.
ಇಲ್ಲ ಇಲ್ಲ, ಬೆಳಗ್ಗೆ ಊಟ ಇಲ್ಲ ಸರ್.
ಅಲ್ಲ ಸಂತೋಷ್ ಅವರೇ, ಔಟ್ ಪೇಷಂಟ್ ಕೊಡ್ತೀರಾ ಇನ್ ಪೇಷಂಟ್ಗೆ?
ಮಧ್ಯಾಹ್ನ, ಸಾಯಂಕಾಲ.
ಇನ್ಪೇಷನ್ಸ್ ಮಾತ್ರ.
ಇನ್ ಪೇಷಂಟ್ ಅಂದ್ರೆ ಔಟ್.
ನಮ್ಗೆ ಗೊತ್ತಿಲ್ಲ ಸರ್, ಬಂದಿರೋರು ಹೇಳ್ತಾ ಇದ್ದಾರೆ.
ನೀವು ಆ ಕಂಡಕ್ಟರು
ನಾವು ಅಲ್ಲೇ ಹೋಗಿ ಕೊಡ್ತೀವಿ.
ಅಲ್ಲ ಸರ್, ನಾವು ಸತ್ಯನಾರಾಯಣ ಸರ್.
ನೀವು ನೀವೇನಾ? ನೋಡಿ, ಇದ್ರೊಳಗೆ ಹೋಲ್ ಆಗಿದೆ, ಚೇಂಜ್ ಮಾಡ್ಬೇಕು ಇವಾಗಲೇ ಇದನ್ನು.
ನಾಳೆ ಮಾಡ್ತೀವಿ.
ಇದು ಯೂಸ್ ಮಾಡಿ.
ಯೂಸ್ ಮಾಡೋಣ.
ನಾನು ಬಂದು ಹೇಳ್ಬೇಕು ಅದನ್ನ. ಡಾಕ್ಟರ್, ನೀವು ವಿಸಿಟ್ ಮಾಡ್ತಾ ಇರಿ.
ಮಾಡ್ತೇವೆ.
You maintain the visiting book here. ಹಾಂ, ಕಾಂಪ್ಲೇನ್ಸ್ ಕೊಡ್ಬೇಕಲ್ಲ, ಇದು ಎಸಿಬೇಕಲ್ಲ ನೋಡಿ ಇದರಲ್ಲಿ.